Hi everyone, welcome back to Chandrika hair vlogs. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಮ್ಮನೇಲಿ ನೋಡಿದ ಪ್ರಕಾರ ಹೇರ್ನ ಇಷ್ಟು ಲಾಂಗ್ ಆಗಿರೋ ಹೇರ್ನ ಹೇರ್ನ ಕಟ್ ಮಾಡಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಹೇರ್ ಕಟ್ ಮಾಡಿಸ್ದೆ, ಏನು ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಯಾಕಪ್ಪ ಅಂತ ಅಂದರೆ ಇಷ್ಟು ಇದ್ದ ಇರೋ ಕೂದಲನ್ನ ಒಂದು ಅಟ್ಲೀಸ್ಟ್ ಒಂದು ಇಷ್ಟಾದರೂ ಕಟ್ ಮಾಡಿಸ್ಬೇಕು ಅಂತ ಹೇಳಿ ಕಟ್ ಮಾಡಿಸ್ಲಿಕ್ಕೆ ಹೋಗ್ತಾಯಿದ್ದೀನಿ. ಎಷ್ಟು ಅಂದರೆ ಒಂದು ಗೇಣು ಅಂತ ಹೇಳ್ಬೋದು, ಅಷ್ಟು ಕಟ್ ಮಾಡಿಸ್ಲಿಕ್ಕೆ ಹೋಗ್ತಾಯಿದ್ದೀನಿ. ಯಾಕೆ ಅಂತಂದರೆ ಇವಾಗ ಬೇಬಿ ಫೋರ್ ಮಂತ್ ಕಂಪ್ಲೀಟ್ ಆಗ್ತಾ ಬಂತು. ಇವಾಗ ಆಲ್ಮೋಸ್ಟ್ ಎಲ್ಲ ಡೆಲಿವರಿ ಆದಮೇಲೆ ಹೇರ್ ಫಾಲ್ ಆಗುತ್ತೆ. ಬಟ್ ನನಗೆ ಹೇರ್ ಫಾಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ಹೇರ್ ಕೇರ್ನ ಮಾಡೋಕ್ಕೆ ಸ್ವಲ್ಪ ಡಿಫಿಕಲ್ಟ್ ಆಗ್ತಾಯಿದೆ. ಯಾಕೆಂದರೆ ಮಗುನ ಹಿಡ್ಕೊಂಡು ಹೇರ್ ಕೇರ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಅದ್ರ ಜೊತೆ ಇವಾಗ ತೋರಿಸ್ತೀನಿ ನೋಡಿ, ಹೇರ್ ಫಾಲ್ ಅಂದರೆ ಇಷ್ಟ ಆಗುತ್ತೆ. ಬಟ್ ಈ ಹೇರ್ ಫಾಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಕೂದಲು ಅರ್ಧಕ್ಕೆ ಕಟ್ ಆಗ್ತಾಯಿದೆ. ಯಾಕಂದರೆ ಒಳಗಡೆ ಉದ್ದ ಜಾಸ್ತಿ ಆಗದೆ ಅದು ಒಳಗಡೆಯಿಂದ ರಿಂಗ್ ರಿಂಗ್ ಥರ ರಿಂಗ್ ಆಗ್ತಾಯಿದೆ. ಅದನ್ನು ನನ್ನ ಕೈಲಿ ಕೂಂಬಿಂಗ್ ಮಾಡ್ಕೊಳ್ಳೋಕ್ಕೆ ಟೈಮ್ ಸರಿಯಾಗಿ ಆಗ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಟ್ ಮಾಡಿಕೊಂಡು ಜೊತೆ ಜೊತೆಗೆ ನಿಮ್ಮ ಜೊತೆ ಚಾಲೆಂಜ್ ಆಗಿ ಮತ್ತು ಹೇರ್ ಲೆಂತ್ನಿಂಗ್ ಹೆಂಗೆ ಮಾಡೋದು ತೋರಿಸೋದು ಅಂತ ಹೇಳ್ಬಿಟ್ಟು ತೋರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಈ ಒಂದು ಹೇರ್ ಕಟ್ನ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಲೆಂತ್ ಆಗಿರೋ ಹೇರ್ನ ನಿಮಗೆ ತೋರಿಸ್ಬಿಟ್ಟು ಲೆಂತ್ ಆಗಿರೋ ಹೇರ್ಗೆ ಯಾವ ಥರ ಆಯಿಲಿಂಗ್ ಅಥವಾ ಆಗಿರೋದು ಅಥವಾ ಉದ್ದ ಮಾಡೋದು ಹೇಗೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾನು ಹೇರ್ ಕಟ್ನ ಮಾಡಿಬಿಟ್ಟು ಆಮೇಲೆ ಹೇರ್ ಗ್ರೋತ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ಚಾಲೆಂಜ್ ಮಾಡಿ ನಾನು ನಿಮಗೆ ನಮ್ಮ ಜೊತೆ ಒಂದು ವೀಡಿಯೋನ ಮಾಡಲಿಕ್ಕೆ ನಿಮಗೆ ತೋರಿಸ್ಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ ಇದ್ರ ಜೊತೆಯಲ್ಲಿ. ಹಾಗೆ ನಾನು ಯಾವ ಥರ ಹೇರ್ ಕೇರ್ನ ಮಾಡ್ತೀನಿ ಅದೇ ಥರ ರೊಟೀನಲ್ಲಿ ಮಾಡ್ತಾ ಮಾಡ್ತಾ ಹೇಗೆ ಲೆಂತ್ನಿಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ಲಿಕ್ಕಾಗುತ್ತೆ. ಹಾಗೆ ಮತ್ತೆ ಏನಪ್ಪ ಅಂತಂದರೆ ಆಫ್ಟರ್ ಡೆಲಿವರಿ ಆದಮೇಲೆ ಹೇರ್ ಕೇರ್ ಜಾಸ್ತಿಯಾಗಿ ತುಂಬ ಲೆಂತ್ ಕೂಡ ಆಗಿತ್ತು. ಹಾಗೆ ಹೇರು ಮಿಡ್ಲಲ್ಲಿ ಮಿಡ್ಲಲ್ಲಿ ಕಟ್ ಆಗ್ತಾಯಿತ್ತು. ಸೊ ಹಾಗಾಗಿ ಅದೆಲ್ಲ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೇರ್ ಕಟ್ನ ಮಾಡಿಸ್ದೆ. ಹಾಗೆ ಮಗು ಸ್ವಲ್ಪ ಇವಾಗ ಫೋರ್ ಮಂತ್ ಫೈವ್ ಮಂತ್ ಆಗ್ತಾ ಆಗ್ತಾ ಸ್ವಲ್ಪ ಆಟ ಜಾಸ್ತಿ ಆಗುತ್ತೆ, ಅವಾಗ ಹಿಡಿಯೋಕ್ಕೆ ಕಷ್ಟ ಆಗುತ್ತೆ. ಇನ್ನೂ ಮೇನ್ ರೀಸನ್ ಪ್ರಾಬ್ಲಮ್ ಏನಪ್ಪ ಅಂದರೆ ಹೇರ್ ತುಂಬ ಲೆಂತ್ನಿಂಗ್ ಜಾಸ್ತಿ ಆಗಿ ನನಗೆ ಹೆಡ್ ಬ್ಯಾಕ್ ಹೆಡ್ ಪೇಯ್ನ್ ಬರ್ತಾಯಿತ್ತು. ಸೊ ಹಾಗಾಗಿ ಅದು ರಿಲೀಫ್ ಆಗಲಿಕ್ಕೆ ಹೇರೇ ಕಾರಣ ಅಂತ ಐಡೆಂಟಿಫೈ ಮಾಡ್ಕೊಂಡಿದ್ದಾಯಿತು. ಸೊ ಹಾಗಾಗಿ ಹೇರ್ ತುಂಬ ಲೆಂತ್ನಿಂಗ್ ಜಾಸ್ತಿ ಆಗಿ ವೆಯ್ಟ್ ಜಾಸ್ತಿ ಆಗಿ ಅದರಿಂದ ಹಿಂದೆ ತಲೆನೋವು ಬರ್ತಾಯಿತ್ತು. ಅದನ್ನು ನಾನು ಕಂಟ್ರೋಲ್ ಮಾಡ್ಕೋಬೇಕು ಅಂತ ಅಂದರೆ ಹೇರ್ ಕಟ್ ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಹೇರ್ ಕಟ್ನ ಮಾಡಿಸ್ದೆ. ಸೊ ಇವಾಗ ಸ್ವಲ್ಪ ಫ್ಯಾಷನಬಲ್ ಆಗಿರಲಿ, ಹಾಗೆ ಹೇರ್ ತುಂಬ ಮತ್ತು ಬಫ್ ಹಾಕ್ಕೊಳ್ಳೋಕ್ಕೆಲ್ಲ ಬರ್ತಾನೆ ಇರಲಿಲ್ಲ. ಲೆಂತ್ ಜಾಸ್ತಿ ಆಗಿರೋದ್ರಿಂದ ಹಿಡ್ಕೊಂಡು ಹಾಕ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸ್ದೆ. ಮತ್ತು ಲೆಂತ್ ಜಾಸ್ತಿ ಆಗಿರೋದ್ರಿಂದ ಕೆಳಗಡೆ ಸ್ವಲ್ಪ ಫ್ರಿಝಿ ಥರ ಆಗಿದೆ ಹೇರ್ಸು, ಹಾಗೆ ಸ್ವಲ್ಪ ಕೌಲು ಹೊಡೆದಿರೋ ಥರ ಸ್ವಲ್ಪ ಹೇರ್ ಕೇರು ಅಷ್ಟೊಂದು ಮಾಡಿದರೂ ಕೂಡ ಅದು ಲೆಂತ್ ಜಾಸ್ತಿ ಆಗಿದ್ರೆ ಶೇಪೇ ಹಾಳಾಗೋಗಿತ್ತು. ಹಾಗಾಗಿ ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಹೇರ್ ಕಟ್ನ ಮಾಡಿಸಿದ್ದೀನಿ. ಈಗ ನಿಮ್ಮ ಜೊತೆ ಜೊತೆಯಲ್ಲೇ ನಾನು ಕೂಡ ಹೇರ್ಗೆ ಯಾವ ಥರ ಆರೈಕೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ತೋರಿಸ್ತಾ ನಾನು ಕೂಡ ಹೇರ್ನ ಲೆಂತ್ ಮಾಡ್ಕೋತೀನಿ. ಹಾಗೆ ನೋಡಿ, ತ್ರೀ ಮಂತ್ಸಲ್ಲಿ ತುಂಬ ಹೇರ್ ಫಾಲ್ ಆಗುತ್ತೆ ಅಂತೆಲ್ಲ ಹೇಳ್ತಾರಲ್ವ, ತೋರಿಸಿದೆ ಅಲ್ವಾ ನಾನು, ಅಷ್ಟು ಕಾಮನ್ ಹೇರ್ ಫಾಲು, ಇಷ್ಟು ನಾರ್ಮಲಿ ಎಲ್ರಿಗೂ ಹೇರ್ ಫಾಲ್ ಆಗುತ್ತೆ. ಸೊ ಈ ಹೇರ್ ಫಾಲ್ನ ಕಂಟ್ರೋಲ್ ಮಾಡೋಕ್ಕೆ ನಾನು ಫಾಲೋ ಮಾಡುವಂಥ ಟಿಪ್ಸ್ನ ನಿಮಗೆ ಹೇಳ್ತೀನಿ. ಇದನ್ನು ಫಾಲೋ ಮಾಡಿ. ಹಾಗೆ ನಿಮ್ಮ ಹೇರ್ ಹೇರ್ ಫಾಲ್ ಡ್ಯಾಂಡ್ರಫಿಗೆ ಒಂದು ಸೂಪರಾಗಿರೋ ರೆಮಿಡೀಸ್ನ ನಾನು ತೋರಿಸ್ತಾ ಇದ್ದೀನಿ, ಅದನ್ನು ನೀವು ಫಾಲೋ ಮಾಡಿ. ಹಾಗೆ ಏನಪ್ಪ ಅಂದರೆ ಹೆಣ್ಮಕ್ಳು ಚೆನ್ನಾಗಿ ಕಾಣಬೇಕು ಅಂದರೆ ಹೇರ್ ಕೇರ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ಎಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗೆ ನಮಗೆ ಕಂಫರ್ಟ್ ಆಗಿರೋವಂಥ ಒಂದು ಪಾರ್ಲರ್ ಕೂಡ ಬೇಕಾಗುತ್ತೆ. ನಾನು ಇವತ್ತು ಒಂದು ಪಾರ್ಲರ್ಗೆ ಹೋಗಿದ್ದೆ. ಈ ಪಾರ್ಲರ್ ತುಂಬ ನನಗೆ ಕಂಫರ್ಟಬಲ್ ಅಂತ ಅನ್ನಿಸ್ತು. ಹಾಗೆ ಏನಪ್ಪ ಅಂದರೆ ಇಲ್ಲಿ ಎಲ್ಲ ಥರದ ಹೇರ್ ಕಟ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ಹಾಗೆ ಮೇಕಪ್ಸ್ ಆಗಿರ್ಬೋದು, ಹೇರ್ ಕಟಿಂಗ್ ಆಗಿರ್ಬೋದು, ಹಾಗೆ ಹೇರ್ ಸ್ಟೈಲ್ ಆಗಿರ್ಬೋದು, ಎಲ್ಲ ಥರದ್ದು ಕೂಡ ಮಾಡ್ತಾರೆ. ಅದೇ ಮದುವೆಗೆ ಮೇಕಪ್ ಸಹ ಮಾಡ್ತಾರೆ. ತುಂಬ ಒಳ್ಳೆ ಕಾಸ್ಟಲ್ಲಿ ಮಾಡಿಕೊಡ್ತಾರೆ. ನಿಮಗೇನಾದರೂ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಒಂದು ನಂಬರ್ ಇದೆ, ಬೇಕಿದ್ದರೆ ಆ ನಂಬರ್ನ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇರ್ ಕೇರ್ಗೆ, ಹಾಗೆ ಹೇರ್ ಗ್ರೋತ್ಗೆ, ಹೇರ್ ಫಾಲ್ ಆಗದೆ ಇರೋದಕ್ಕೆ ಮತ್ತು ಡ್ಯಾಂಡ್ರಫ್ಗೆ ನಾನು ಏನೆಲ್ಲ ಕೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ರೊಟೀನ್ನ ಹಾಕ್ತೀನಿ. Thank you so much, bye.